ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಗರುಡಗಮನ ನೀ ಸಿರಿಲೋಲನಾಗಿರೆ, ಗರುಡಗಮನ ನೀ ಸಿರಿಲೋಲನಾಗಿರೆ, ಅರಸಿಯನನು ಕಾಯುವ ದೊರೆಗಳಿನ್ಯಾರಯ್ಯ, ಅರಸಿಯನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆಯನ್ನ, ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆಯನ್ನ, ದುಷ್ಟಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ, ದುಷ್ಟಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಭುಜಗಶಯನ ನಿನ್ನ ಭಜಕರ ಹೃದಯದಿ ನಿಜವಾಗಿ ನೀನಿಲ್ಲವೇ? ಭುಜಗಶಯನ ನಿನ್ನ ಭಜಕರ ಹೃದಯದಿ ನಿಜವಾಗಿ ನೀನಿಲ್ಲವೇ? ಅಜನ ಪಿತನ ಕೇಳು ತ್ರಿಜಗವೆಲ್ಲವೂ ನಿನ್ನ, ಅಜನ ಪಿತನ ಕೇಳು ತ್ರಿಜಗವೆಲ್ಲವೂ ನಿನ್ನ, ಸುಜನ ಪಾಲಕನೆಂದು ಭಜನೆ ಮಾಳ್ಪುದು ಕಂಡು, ಸುಜನ ಪಾಲಕನೆಂದು ಭಜನೆ ಮಾಳ್ಪುದ ಕಂಡು, ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ?
ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಭಾಗವತರರಸನೆ ಯೋಗಿಗಳೊಡೆಯನೆ ಬಾಗಿ ಬಿನ್ನವಿಪೆ ನಿನ್ನ. ಭಾಗವತರರಸನೆ ಯೋಗಿಗಳೊಡೆಯನೆ ಬಾಗಿ ಬಿನ್ನವಿಪೆ ನಿನ್ನ. ಸಾಗರ ಶಯನನೆ ನೀಗಿಸಿ ಶ್ರಮವನು, ಸಾಗರ ಶಯನನೆ ನೀಗಿಸಿ ಶ್ರಮವನು, ಜಾಗು ಮಾಡದೆಯನ್ನ ಬೇಗದಿ ಕಾಯಯ್ಯ, ಜಾಗು ಮಾಡದೆಯನ್ನ ಬೇಗದಿ ಕಾಯಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ವವನಳಿದು. ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ವವನಳಿದು. ನಂಟನಿ ಬಂದೆನ್ನ ಕಂಟಕವನ ಬಿಡಿಸಿ, ನೆಂಟನಿ ಬಂದೆನ್ನ ಕಂಟಕವನೆ ಬಿಡಿಸಿ, ಉಂಟಾದ ವೈಕುಂಠ ಬಂಟ ನೆಂದೆನಿಸೋ, ಉಂಟಾದ ವೈಕುಂಠ ಬಂಟ ನೆಂದೆನಿಸೋ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ. ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ. ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ, ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ. ಪರಮಪುರುಷ ಸಿರಿ ಪುರಂದರ ವಿಠಲ, ಪರಮಪುರುಷ ಸಿರಿ ಪುರಂದರ ವಿಠಲ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ.
ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಗರುಡ ಗಮನನಿ ಸಿರಿಲೋಲನಾಗಿರೆ, ಗರುಡ ಗಮನನಿ ಸಿರಿಲೋಲನಾಗಿರೆ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಮರೆತಿರುವುದು ನ್ಯಾಯವೇ? ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಗರುಡ ಗಮನನಿ ಸಿರಿಲೋಲನಾಗಿರೆ, ಗರುಡ ಗಮನನಿ ಸಿರಿಲೋಲನಾಗಿರೆ, ಅರಸಿಯನನು ಕಾಯುವ ದೊರೆಗಳಿನ್ಯಾರಯ್ಯ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವ ಬೇಡುವ ದೃಷ್ಟಿಯನ್ನೊಳಗಿದೆಯೇ? ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆಯನ್ನ, ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆಯನ್ನ, ದುಷ್ಟಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ, ದುಷ್ಟಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ?
ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಭುಜಗಶಯನ ನಿನ್ನ ಭಜಕರ ಹೃದಯದಿ ನಿಜವಾಗಿ ನೀನಿಲ್ಲವೇ. ಭುಜಗಶಯನ ನಿನ್ನ ಭಜಕರ ಹೃದಯದಿ ನಿಜವಾಗಿ ನೀನಿಲ್ಲವೇ. ಅಜನ ಪಿತನ ಕೇಳು ತ್ರಿಜಗವೆಲ್ಲವೂ ನಿನ್ನ, ಅಜನ ಪಿತನೆ ಕೇಳು ತ್ರಿಜಗವೆಲ್ಲವೂ ನಿನ್ನ, ಸುಜನ ಪಾಲಕನೆಂದು ಭಜನೆ ಮಾಳ್ಪುದು ಕಂಡು, ಸುಜನ ಪಾಲಕನೆಂದು ಭಜನೆ ಮಾಳ್ಪುದ ಕಂಡು, ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಭಾಗವತರ ರಸನೆ ಯೋಗಿಗಳೊಡೆಯನೆ ಬಾಗಿ ಬಿನ್ನವಿಪೆ ನಿನ್ನ. ಭಾಗವತರ ರಸನೆ ಯೋಗಿಗಳೊಡೆಯನೆ ಬಾಗಿ ಬಿನ್ನವಿಪೆ ನಿನ್ನ. ಸಾಗರ ಶಯನನೆ ನೀಗಿಸಿ ಶ್ರಮವನು, ಸಾಗರ ಶಯನನೆ ನೀಗಿಸಿ ಶ್ರಮವನು, ಜಾಗು ಮಾಡದೆಯನ್ನ ಬೇಗದಿ ಕಾಯಯ್ಯ, ಜಾಗು ಮಾಡದೆಯನ್ನ ಬೇಗದಿ ಕಾಯಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ. ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ವವನಳಿದು. ತುಂಟರೈವರ ತುಳಿದು ಕಂಟಕೊಬ್ಬನ ಕಳೆದು ಎಂಟು ಮಂದಿಯ ಗರ್ವವನಳಿದು. ನಂಟನಿ ಬಂದೆನ್ನ ಕಂಟಕವನ ಬಿಡಿಸಿ, ನೆಂಟನಿ ಬಂದೆನ್ನ ಕಂಟಕವನೆ ಬಿಡಿಸಿ, ಉಂಟಾದ ವೈಕುಂಠ ಬಂಟ ನೆಂದೆನಿಸೋ, ಉಂಟಾದ ವೈಕುಂಠ ಬಂಟ ನೆಂದೆನಿಸೋ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ.
ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ? ಧರಣಿಯೊಳಗೆ ನೀ ಸುಜನರ ಸಲಹುವ ಬಿರುದು ಪಡೆದವನಲ್ಲವೇ? ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ, ಸಿರಿರಮಣನೆಯನ್ನ ಕರುಣದಿಂದಲಿ ಕಾಯೋ. ಪರಮಪುರುಷ ಸಿರಿ ಪುರಂದರ ವಿಠಲ, ಪರಮಪುರುಷ ಸಿರಿ ಪುರಂದರ ವಿಠಲ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಗರುಡ ಗಮನನಿ ಸಿರಿಲೋಲನಾಗಿರೆ, ಗರುಡ ಗಮನನಿ ಸಿರಿಲೋಲನಾಗಿರೆ. ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ, ಅರಸಿಯನ್ನನು ಕಾಯುವ ದೊರೆಗಳಿನ್ಯಾರಯ್ಯ. ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಹರಿ ನೀನೆ ಗತಿಯೆಂದು ನೆರೆ ನಂಬಿದವರನ್ನು ಮರೆತಿರುವುದು ನ್ಯಾಯವೇ? ಮರೆತಿರುವುದು ನ್ಯಾಯವೇ? ಮರೆತಿರುವುದು ನ್ಯಾಯವೇ?